ನಾಮಧಾರಿ ಈಡಿಗ ಸಮುದಾಯಕ್ಕೆ ವಂಚನೆ ಮೋಸ ಮಾಡಿದ ರಾಜಕಾರಣಿಗಳ ವಿರುದ್ಧ ಅವರ ಮುಖವಾಡೆಯನ್ನು ನಮ್ಮ ಸಮುದಾಯಕ್ಕೆ ಹಳ್ಳಿಗಳಲ್ಲಿ ತಿಳಿಸುವುದು ಫಸ್ಟು. ಎರಡನೇದು, ಈ ಜಿಲ್ಲೆಯಲ್ಲಿ ಬೇರೆ ಜಿಲ್ಲೆ ಬೇರೆ ಎಲ್ಲ ಕಡೆಯಿಂದ ಬಂದ ಎಮ್ ಎನ್ ಸಿ ಕಂಪನಿಗಳು ಬಂದು ವರ್ಕ್ ಮಾಡುವಾಗ ಈ ಜಿಲ್ಲೆಯ ಪ್ರಕೃತಿ, ಈ ಜಿಲ್ಲೆಯ ಮಣ್ಣಿನ ಲೇಯರು ಇದನ್ನು ಸಂಪೂರ್ಣ ಹಾಳು ಮಾಡಿ ಒಂದು ದುರಂತದ ಭೂಮಿಯಾಗಿ ಉತ್ತರ ಕನ್ನಡ ಜಿಲ್ಲೆಯನ್ನೇ ವೃದ್ಧಿ ಬದಲಾವಣೆ ಮಾಡುತ್ತೆ. ಯಾವ ರೋಡ್ ತಾವು ಹೋಗಿ ಮಳೆಗಾಲದಲ್ಲಿ ಯಾವ ಯಾವ ಕಡೆ ಗುಡ್ಡ ಕುಸಿದಿಲ್ಲ, ಯಾವುದಲ್ಲಿ ಎಲ್ಲಿ ಎಲ್ಲಿ ಸಮಸ್ಯೆ ಇದೆ, ಇದು ನೋಡೋರು ಯಾರು? ಆ ಪೋರ್ಟ್ ಒಂದು ಅಲ್ಲಿ ಪೋರ್ಟ್ ಬರ್ತಾ ಇದೆ, ಆ ಪೋರ್ಟ್ ವಿರುದ್ಧ ಪೋರ್ಟು ಒಂದಷ್ಟು ಜನರ ವಿರುದ್ಧ ಕೇಸ್ ಕೊಟ್ಟರು. ಒಂದು ಗಂಟೆ ಒಳಗಡೆ ಹಿಂದಿನ ಎಸ್ ಪಿ ಐವತ್ತು ಜನರ ಮೇಲೆ ಅಟೆಂಪ್ಟ್ ಮರ್ಡರ್ ಕೇಸ್ ಹಾಕಿ ಅವರು ಒದ್ದೊಳಗೆ ಹಾಕ್ತಾರೆ. I R B ವಿರುದ್ಧ ಕೇಸ್ ಮಾಡಿದಾಗ I G ಬಂದು ನಿಲ್ತಾರೆ ಕೋರ್ಟಲ್ಲಿ, ಬೇಡ ಈ ಕೇಸ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿಕೊಂಡು. ಸೊ ಎಲ್ಲಿ ಹೋಗ್ತಾ ಇದೆ ಜಿಲ್ಲೆದ ಹೊಂದಾಣಿಕೆ ರಾಜಕಾರಣ. ಈ ಹೊಂದಾಣಿಕೆ ರಾಜಕಾರಣವೂ ಕೂಡ ಜಿಲ್ಲೆಯಲ್ಲಿ ಏನಾಗಬೇಕಾಗುತ್ತೆ, ಜನರ ಮಧ್ಯೆ ತರಬೇಕಾಗುತ್ತೆ. ಜೊತೆ ಸಮುದಾಯ ಮುಂದಿನ ಚುನಾವಣೆ ಸಮಯದಲ್ಲಿ ಈಗ ಗ್ರಾಮ ಪಂಚಾಯತ್ ಬರ್ತದೆ, ಜಿಲ್ಲಾ ಪಂಚಾಯತ್ ಬರ್ತದೆ, ಆ ಸಮಯದಲ್ಲಿ ಜಾಗೃತಿ ಆಗಬೇಕು ಅಂತ ಜಾಗೃತಿಗೆ ಹೋಗಬೇಕು ನಾವು. ಪ್ರತಿಯೊಂದು ಸಮುದಾಯ ಕೂಡ ಇವತ್ತು ರಾಜ್ಯದಲ್ಲಿ ಜಾಗೃತಿ ಹಂತಕ್ಕೆ ಬರ್ತಾ ಇದೆ. ನಮ್ಮ ಸಮುದಾಯವು ಕೂಡ ಜಾಗೃತಿ ಹಂತಕ್ಕೆ ಬನ್ನಿ. ಸಮುದಾಯಕ್ಕೋಸ್ಕರ ಯಾರು ಕೆಲಸ ಮಾಡ್ತಾರೆ, ಸಮುದಾಯದ ಪರವಾಗಿ ಧ್ವನಿ ಎತ್ತುತ್ತಾರೆ. ಈಗ ದಿನಕರ್ ಶೆಟ್ಟಿ ಒಬ್ಬರೇ ಇದ್ದಾರೆ, ಆ ಸಮುದಾಯದ ಶಾಸಕರು ಈ ರಾಜ್ಯದಲ್ಲಿ ಒಬ್ಬರೇ ಇದ್ದಾರೆ. ದಿನಕರ್ ಶೆಟ್ಟಿ ಎದೆಯ ತಟ್ಟಿ ಹೇಳ್ತಾರೆ ವಿಧಾನಸಭೆಯಲ್ಲಿ, ನನ್ನ ಸಮುದಾಯಕ್ಕೆ ನನ್ನ ಸಮುದಾಯಕ್ಕೆ ನಿಗಮವನ್ನು ಕೊಡಿ ಅಂತ ಹೇಳಿ ಹೇಳ್ತಾರೆ. ಬಸನಗೌಡ ಯತ್ನಾಳ್ ಹಿಂದೂ ಹುಲಿ ಅಂತ ಹೇಳ್ತಾರೆ, ಆದರೆ ವೀರಶೈವ ಹುಲಿಯು ಕೂಡ ಹಾಗಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್, ಹಿರಣ್ಣ ಕಾರಾಡಿ, ಜಯಾನಂದ ಕಾಶ್ಯಪ್ಪನವರು ಎಲ್ಲರೂ ಒಂದಷ್ಟು ಕಾಂಗ್ರೆಸ್ಸಲ್ಲಿದ್ದಾರೆ, ಒಂದಷ್ಟು ಬಿಜೆಪಿ ಅಷ್ಟಕ್ಕೆ ಸೇರಿ ಏನು ಮಾಡ್ತಾರೆ, ನಮ್ಮ ಸಮಾಜಕ್ಕೆ ನ್ಯಾಯ ಬೇಕು ಅಂತ ಹೇಳ್ತಾರೆ. ಆದಿಚುಂಚನಗಿರಿ ಸ್ವಾಮೀಜಿ ಮೀಟಿಂಗ್ ಕರೆದಾಗ ಸಿ ಟಿ ರವಿಯಿಂದ ಹಿಡಿದು ನಾರಾಯಣಗೌಡರಿಂದ ಹಿಡಿದು ಶೋಭಾ ಕರಂದಲಾಜೆಯಿಂದ ಹಿಡಿದು ಅಷ್ಟು ಕೃಷ್ಣ ಬೈರೇಗೌಡರಿಂದ ಹಿಡಿದು ಅಷ್ಟು ಸ್ವಾಮೀಜಿಯವರ ಮುಂದೆ ಕೂಡ್ತಾರೆ. ಏನಕ್ಕೋಸ್ಕರ ಅಂದರೆ ನಮ್ಮ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯನ್ನೇ ಆಗಬೇಕು ಅಂತ ಅವರು ಹೇಗೆ ಇವತ್ತು ಚಿಂತನೆ ನಡಿ ಮಾಡ್ತಾ ಇದೆ, ಹಾಗೆ ನಾವು ಚಿಂತನೆ ಮಾಡ್ತೇವೆ. ನಾವು ಕೂಡ ಜಾಗೃತಿ ಹಂತಕ್ಕೆ ಹೋಗುವ ಕೆಲಸ ನಾವು ಮಾಡಲೇಬೇಕಾಗುತ್ತೆ. ಹಿನ್ನೆಲೆಯಲ್ಲಿ ಒಂದು ಒಂದು ವೇಳೆ ಯಾವ ಹಳ್ಳಿಯಲ್ಲಿ ಒಂದು ನಾಮಧಾರಿ ಮನೆ ಇದೆ ಅಲ್ಲಿ ಕೂಡ ಹೋಗುತ್ತೇವೆ. ಅದು ಮತ್ತೊಂದು ಸಮುದಾಯಕ್ಕೋ ಅಲ್ಲೇ ಮತ್ತೊಂದು ಜನಾಂಗಕ್ಕೋ ಅನ್ಯಾಯ ಮಾಡೋದಕ್ಕೋ ಅದನ್ನು ಏನೂ ಅಲ್ಲ. ನಮ್ಮವರು ಹೊಂದಾಣಿಕೆಯಲ್ಲಿ ಬರಬೇಕು. ಆ ಹೊಂದಾಣಿಕೆಯಿಂದ ಸರ್ಕಾರದಿಂದ ಬರತಕ್ಕಂಥ ಸಂಬಂಧಪಟ್ಟ ಎಲ್ಲವನ್ನೇ ತೆಗೆದುಕೊಂಡು ನಮ್ಮ ಭವಿಷ್ಯವನ್ನೇ ರೂಪಿಸಬೇಕು ಅಂತ ಹಿನ್ನೆಲೆ ಅಷ್ಟೇ. ಮೂರು ಜನ ಜಡ್ಜ್ಗಳ ಹಿಂದೆ ಹೋದ ಜಮಂಡೆ ಕೊಡಲಿಕ್ಕೆ ಹೋಗಲಿಲ್ಲ. ಸೊ ಸರ್ಕಾರಿನ ಅವ್ರಿಗೆ ಒಂದು ಲೋ ಇದೆ, ನೀವು ಅದಕ್ಕೆ ರೆಡಿ ಇಲ್ಲ ಅಂದರೆ ನೀವು ವಾಪಸ್ ಹೋಗಬಹುದು ಅಂತಕ್ಕಂಥದ್ದು ಸರ್ಕಾರದ ಕಾನೂನಲ್ಲಿ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಅವರದು ವೈಯಕ್ತಿಕವಾದ ಸ್ವಾತಂತ್ರ್ಯ, ಅವರು ಮಾಡಬೇಕು ಬಿಡಬೇಕು ಅನ್ನೋದು ಅವರದು. ಆದರೆ ಒಟ್ಟಾರೆ ಧರ್ಮಸ್ಥಳ ವಿಷಯದಲ್ಲಿ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಎಲ್ಲದಕ್ಕಿಂತ ನಾವು ನಂಬುದು ಯಾರು? ಇವತ್ತು ದೇವರು, ದೇವಸ್ಥಾನ, ಗುಡಿ ಗುಂಡಾಲೆಗಳು ಇರಬಹುದು, ಅದಕ್ಕಿಂತ ನಾವು ಏನಿದೆ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ನಂಬ್ತೇವೆ. ಹಾಗಾಗಿ ಎಸ್ ಐ ಟಿ ರಚನೆ ಆಗಿದೆ.
ತನಿಖೆ ನಡೆಯಲಿ, ಸತ್ಯಾಂಶಗಳು ಏನಿದೆ ಅಂತಕ್ಕಂಥದ್ದು ನಾವು ಕಾದು ನೋಡುವ. ಆದರೆ ಅದಕ್ಕಿಂತ ಮುಂಚೆ, ಸತ್ಯಾಂಶಗಳನ್ನೇ ಹೊರಗಡೆ ಬರಕ್ಕಿಂತ ಮುಂಚೆ ಯಾರೂ ಕೂಡ ಇವರೇ ಅಪರಾಧಿ ಅಂತ ಹೇಳುವುದಕ್ಕೆ ಯಾರಿಗೂ ಈ ದೇಶದಲ್ಲಿ ಹಕ್ಕಿಲ್ಲ. ಅದು ಸರಿಯೂ ಅಲ್ಲ, ಪದ್ಧತಿಯೂ ಅಲ್ಲ. ಹಾಗಾಗಿ ಕಾನೂನು ಏನು ಹೇಳ್ತಾರೆ ಅವತ್ತು ನಾವು ಒಪ್ಪಿಕೊಳ್ಳೋಣ, ಅದು ನಾವು ತಪ್ಪಂತ ಹೇಳ್ಬೋದು ಇಷ್ಟೇ ಆ ವಿಷಯದಲ್ಲಿ. ಈಗ ಸಮುದಾಯವು ಕೂಡ ಈಗ ಕುಲಶಾಸ್ತ್ರ ನಮ್ಮ ಪ್ರಾರಂಭ ಆಗಿದೆ ಈಗ ಹದಿನೈದು ದಿನ ಹಿಂದೆ. ನಮ್ದು ಬೇಡಿಕೆ ಏನು, ನಾವು ಕೂಡ ಎಷ್ಟಿಗೆ ಹೋಗಲೇಬೇಕು ಅಂತ ರೀತಿಯಲ್ಲಿ ಈಗ ಕುಲಶಾಸ್ತ್ರ ಪ್ರಾರಂಭ ಮಾಡಿರೋದು, ಮಾಡಿಸಿರೋದು. ನಮಗೆ ಇದಿದೆ, ಗೊತ್ತಿದೆ, ನಮಗೆ ಇದಿದೆ ಅಂದರೆ ನೂರಕ್ಕೂ ನೂರು ನಮಗೆ ಎಷ್ಟು ಸಿಗುತ್ತೆ. ಯಾಕಂದರೆ ನಾವು ಕಾಡಿನ ಜೊತೆ ಬದುಕಿ ಬಂದವರು, ಸೇಂದಿ ಸಾರಾಯ ಮಾರಿಕೊಂಡು ಬಂದವರು. ಹಾಗಾಗಿ ಸಮುದಾಯಕ್ಕೆ ಅದು ಹಕ್ಕಿದೆ, ಅದು ನೂರಕ್ಕೂ ನೂರು ಆಗುತ್ತೆ ಅಂತದ್ದು. ಆಮೇಲೆ ಈಗ ಶಿವಮೊಗ್ಗ ಜಿಲ್ಲೆಯ ಬಗರುಕುಂ ಸಮಸ್ಯೆ, ಈ ಜಿಲ್ಲೆಯ ಅತಿಕ್ರಮಣ ಸಮಸ್ಯೆ, ಯಾಕೆ ಇದು ಸುಪ್ರೀಂ ಕೋರ್ಟಲ್ಲಿ ನಮಗಿಂದ ಮೇಲೆ ಉಚ್ಚ ನ್ಯಾಯ ಸರ್ವೋಚ್ಚ ನ್ಯಾಯಾಲಯ ನಡೀತಾ ಇದೆ. ಸಮಸ್ಯೆ ಏನು, ಇವತ್ತು ಉತ್ತರ ನಾರ್ತ್ ಇಂದ ನಾರ್ತ್ ಈಸ್ಟಲ್ಲಿ, ನಾರ್ತ್ ಉತ್ತರ ಭಾರತದ ಕಡೆಯೆಲ್ಲ ಸಾವಿರಾರು ಲಕ್ಷಾಂತರ ಎಕರೆಯಲ್ಲಿ ಅಡವಿಗಳಲ್ಲಿ, ಫಾರೆಸ್ಟ್ಗಳಲ್ಲಿ, ಸರ್ಕಾರಿ ಜಾಗಗಳಲ್ಲಿ ಮನೆಯನ್ನು ಕಟ್ಟಿಕೊಂಡು ಕೂತ್ಕೊಂಡಿದ್ದಾರೆ. ಸೊ ಒಂದು ವೇಳೆ ಇಲ್ಲಿ ಏನಾದರೂ ಅವರ ಪರವಾಗಿ ಆ ಥರ ಏನಾದರೂ ಮಾಡಿಬಿಟ್ರೆ ಇಡೀ ದೇಶದ ಅದು ಅವ್ರಿಗೂ ಅನ್ಯಾಯ ಆಗುತ್ತೆ. ಇಡೀ ಪ್ರಕೃತಿಯ ವನ ಸಂರಕ್ಷಣೆ ಇದಕ್ಕೆಲ್ಲ ಏನಾದರೂ ಆಗಬಹುದು ಅಂತ ನಾನು ಆರ್ಟಿಕಲನ್ನು ಓದಿದೆ. ಆದ್ದರಿಂದ ಇದು ಆಲ್ರೆಡಿ ಇಲ್ಲಿ ದೊಡ್ಡ ಹೋರಾಟ ರವೀಂದ್ರ ನಾಯಕ್ ಅವರ ನೇತೃತ್ವದಲ್ಲಿ ಎಲ್ಲರೂ ಹೋರಾಟ ನಡೀತಾ ಇದೆ. ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಇದೆ. ಇಲ್ಲಿ ರಾಜಕಾರಣಿಗಳು ಯಾರನ್ನೇ ಒಂದಷ್ಟು ಜನ ಎಲೆಕ್ಷನ್ ಬಂದಾಗ ಇದೇ ಹೆಸರು ಪಾದಯಾತ್ರೆ ಮಾಡ್ತಾರೆ, ಒಂದಷ್ಟು ಬೇರೆ ಏನೋ ಮಾಡ್ತಾರೆ. ಆದರೆ ಬುದ್ಧಿ ಇರೋರು ಏನು ಯೋಚನೆ ಮಾಡಬೇಕು, the case is pending the Supreme Court, ಏನೂ ಅವ್ರಿಗೆ ಎಲ್ಲ ಗೊತ್ತಿದೆ. ಆದರೆ ನಾನು ಫಾರೆಸ್ಟ್ ಈ ಅಧಿಕಾರಿಗಳೇನಿದಾರಲ್ಲ, ಅಹಂಕಾರವನ್ನು ಹೊಂದಿರತಕ್ಕಂಥ ಫಾರೆಸ್ಟ್ ಅಧಿಕಾರಿಗಳು ಕೇಳುವುದು, ನೀವು ಕೂಡ ಮನುಷ್ಯರಿದ್ದೀರಿ, ನಾಲ್ಕು ನಾಲ್ಕು ಗುಂಡೆ ಐದು ಗುಂಡೆ ಹತ್ತು ಗುಂಡೆ ಮನೆ ಕಟ್ಟಿ ಏನೋ ಒಂದು ಮಾಡಿಕೊಳ್ಳು ಹೋಗುವಾಗ ಅವರನ್ನೇ ಎಬ್ಬಿಸುವ ಕೆಲಸ ಮಾಡಿದರೆ ನಾವು ಒಟ್ಟಿಗೆ ನಿಂತ್ಕೊಂಡು ಅದನ್ನು ಏನು ಏನು ಮಾಡಬೇಕಾಗುತ್ತೆ, ಎದುರಿಸಿ ಅದನ್ನು ಇದು ಮಾಡಬೇಕಾಗತ್ತೆ, ಅದನ್ನು ಹೋರಾಟ ಮಾಡಬೇಕಾಗತ್ತೆ. ಉಳಿದದು ಎಲ್ಲರೂ ಕೂಡ ಕಾನೂನನ್ನು ಮಾಡುತ್ತಾ ಇದ್ದಾರೆ. ನಾನು ಶಿವಮೊಗ್ಗ ಎಂ ಪಿ ರಾಘವ ರಾಘವೇಂದ್ರ ಅವರ ಹತ್ರ ಈ ವಿಷಯ ಕೂತು ಒಂದು ಗಂಟೆ ಚರ್ಚೆ ಮಾಡಿದೆ. ನಾನು ಒಂದು ವೇಳೆ ಈ ವಿಷಯ ಎರಡೂ ಜಿಲ್ಲೆಯ ವಿಷಯ ತಗೊಂಡು ಡೆಲ್ಲಿವರೆಗೆ ಪಾದಯಾತ್ರೆ ಒಂದು ಮಾಡುವ ಅಂತಕ್ಕಂಥ ಇದೊಂದು ಯೋಚನೆಯನ್ನು ಹಾಕಿದರು. ಆದರೆ ನಾನು ನಾಳೆ ಭಾಳಷ್ಟು ದಿನಗಳೆಲ್ಲ ಹೋರಾಟದನ್ನು ತೆಗೆದುಕೊಂಡು ನೋಡಿದಾಗ ಸುಪ್ರೀಂ ಕೋರ್ಟ್ ನಿರ್ಣಯವನ್ನು ತೆಗೆದುಕೊಳ್ಳಬೇಕು. ಅದೇ ರಾಜ್ಯ ಸರ್ಕಾರ ಮಾಡಿ ಕಳಿಸಿದರೂ ಸಹ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಕು ಅನ್ನೋ ಇಲ್ಲ, because ಈ ಇಶ್ಯೂ ಇದ್ದಿದೆ. ಅದಕ್ಕೋಸ್ಕರ ನಾವು ಅದನ್ನು ಕಾದು ನೋಡಬೇಕಾಗುತ್ತೆ, ಹೋರಾಟ ಹೋರಾಟ ಮಾಡಿಕೊಂಡು ಹೋಗಬೇಕಾಗುತ್ತೆ, ನಾವು ಅದನ್ನು ವೇಟಿಂಗ್ ಮಾಡಬೇಕಾಗುತ್ತೆ.